ಜಿಲ್ಲೆಯಲ್ಲಿ ಅಂತರ್ಜಲ ಮಟ್ಟ ಕುಸಿತ ಇದ್ದು, ಈ ನಡುವೆ ಬೆಂಗಳೂರಿನ ಕೈಗಾರಿಕೆಗಳಿಗೆ ಎತ್ತಿನಹೊಳೆ ನೀರು ಬಳಕೆ ಮಾಡುವುದಕ್ಕೆ ನಮ್ಮ ಸಂಪೂರ್ಣ ವಿರೋಧ ಇದೆ.
ಎತ್ತಿನಹೊಳೆ ಯೋಜನೆಯ ಬದಲು ಪಶ್ಚಿಮ ವಾಹಿನಿ ಯೋಜನೆಗೆ ಸರ್ಕಾರ ಹೆಚ್ಚಿನ ಒತ್ತನ್ನು ನೀಡಬೇಕು ಎಂದು ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ಒತ್ತಾಯಿಸಿದ್ದಾರೆ. ಸೋಮವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ವರ್ಷಾಂತ್ಯದಲ್ಲಿ ಜನತೆಯನ್ನ ಕಾಡ್ತಾ ಇದೆ. ಈಗಾಗಲೇ ಜಿಲ್ಲೆಯ ಅಂತರ್ಜಲ ಮಟ್ಟ ಕುಸಿತದಲ್ಲಿದೆ. ಕೊಳವೆ ಬಾವಿಗಳಲ್ಲಿ ಸಮರ್ಪಕ ನೀರಿನ ಕೊರತೆ ಉಂಟಾಗಿದೆ. ಹಾಗಾಗಿ ಈ ಯೋಜನೆಗೆ ನಾವು ಬೆಂಬಲ ನೀಡುವುದಿಲ್ಲ. ಪಶ್ಚಿಮ ವಾಹಿನಿ ಯೋಜನೆಗೆ ಬೇಕಾದಷ್ಟು ಅನುದಾನ ನೀಡುವ ಮೂಲಕ ಜಿಲ್ಲೆಯಲ್ಲಿ ನೀರು ಸಂಗ್ರಹಣಾ ಶಕ್ತಿಯನ್ನ ಉದ್ದೀಪನಗೊಳಿಸಿ ಬಳಿಕ ಹೆಚ್ಚುವರಿ ನೀರನ್ನ ಕೈಗಾರಿಕೆಗಳಿಗೆ ಸರಬರಾಜು ಮಾಡಬೇಕು ಎಂದು ಆಗ್ರಹಿಸಿದರು. ಜಿಲ್ಲೆಯಲ್ಲಿ ಅಣೆಕಟ್ಟುಗಳು, ಕಿಂಡಿ ಅಣೆಕಟ್ಟುಗಳ ನಿರ್ಮಾಣ ಆಗಬೇಕು. ಉಪ್ಪಿನಂಗಡಿಯ ನೇತ್ರಾವತಿ ಹಾಗೂ ಕಟಾರದಲ್ಲಿ ಎರಡು ಬೃಹತ್ ಅಣೆಕಟ್ಟುಗಳಿಗೆ ಬೇಡಿಕೆಯನ್ನ ನೀಡಲಾಗಿದೆ. ಇಲ್ಲಿನ ನೀರಿನ ಸಂಗ್ರಹ ಆಗಬೇಕು. ಆ ಬಳಿಕವಷ್ಟೇ ಸರ್ಕಾರ ಮುಂದಿನ ಯೋಜನೆಗೆ ಮುಂದಾಗಬೇಕು. ಅಲ್ಲಿ ತನಕ ಎತ್ತಿನಹೊಳೆ ನೀರನ್ನ ಕೈಗಾರಿಕೆಗಳಿಗೆ ಬಳಕೆ ಮಾಡುವ ಬಗ್ಗೆ ಯೋಜನೆಯನ್ನ ರೂಪಿಸಬಾರದು. ವಿಚಾರದ ಕುರಿತು ರಾಜ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹಾಗೂ ಸಂಬಂಧಪಟ್ಟ ಇಲಾಖೆಯ ಸಚಿವರನ್ನ ಭೇಟಿ ಮಾಡಿ ಸರ್ಕಾರದ ಈ ಚಿಂತನೆ ಕೈಬಿಡುವಂತೆ ಆಗ್ರಹಿಸುವುದಾಗಿ ತಿಳಿಸಿದರು. ಇನ್ನು ಎತ್ತಿನಹೊಳೆ ಯೋಜನೆಯ ಆರಂಭದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರತಿಭಟನೆಯನ್ನ ನಡೆಸಲಾಯಿತು. ಡಿವಿ ಸದಾನಂದಗೌಡ ಅವರ ಮುಖ್ಯಮಂತ್ರಿಯಾಗಿದ್ರು. ಜಿಲ್ಲೆಯಲ್ಲಿ ಪ್ರತಿಭಟನೆ ನಡೆಸಿದ್ರು ಬಿಜೆಪಿಗರೇ. ಕೊನೆಗೆ ಈ ಯೋಜನೆಗೆ ಹದಿಮೂರು ಕೋಟಿ ಅನುದಾನ ಕೊಟ್ಟದ್ದು ಬಿಜೆಪಿ ಸರ್ಕಾರ. ಜನರನ್ನ ಮರಳು ಮಾಡುವುದಕ್ಕಾಗಿ ಬಿಜೆಪಿ ಪ್ರತಿಭಟನೆಯ ನಾಟಕ ಮಾಡ್ತಾ ಇದೆ ಎಂದು ಆರೋಪಿಸಿದ್ರು.
ಅದಕ್ಕೆ ನಮ್ಮ ವಿರೋಧ ಇದೆ. ಆದ್ದರಿಂದ ನೀವು ಅಂಥ ಏನಾದರೂ ಯೋಜನೆಗಳು ಇದ್ದರೆ ದಯಮಾಡಿ ಪಶ್ಚಿಮ ವಾಹಿನಿಗೆ ಇವತ್ತು ನಾವು ಏನು ಬೇಡಿಕೆಯನ್ನು ಇಟ್ಟಿದ್ದೀವಿ, ಉಪ್ಪಿನಂಗಡಿಯಲ್ಲಿ ಡ್ಯಾಮ್ ಆಗಬೇಕು, ಬೇರೆ ಬೇರೆ ನಮ್ಮ ಕ ನದಿಗಳಿಗೆ ನಮ್ಮ ಕುಮಾರಧಾರಕ್ಕೆ ಡ್ಯಾಮ್ ಆಗಬೇಕು, ಅಲ್ಲಿ ಅಣೆಕಟ್ಟುಗಳನ್ನು ನಿರ್ಮಾಣ ಮಾಡಿ ಇಲ್ಲಿ ನೀರನ್ನು ನಿಲ್ಲಿಸುವಂಥ ಕೆಲಸಕ್ಕೆ ಪಶ್ಚಿಮ ವಾಹಿನಿಗೆ ಹೆಚ್ಚಿನ ಅನುದಾನವನ್ನು ಕೊಟ್ಟು ನಮ್ಮಲ್ಲಿರುವಂಥ ನದಿಯ ನೀರನ್ನು ಶೇಖರಣೆ ಮಾಡಿದ ನಂತರ ನೀವು ಪಶ್ಚಿಮ ವಾಹಿನಿಗೆ ಅನುದಾನ ಕೊಟ್ಟ ನಂತರ ನೀವು ಬೆಂಗಳೂರಿನ ಕೈಗಾರಿಕೆಗಳಿಗೆ ಕೊಡುವಂಥ ನೀರಿನ ಬಗ್ಗೆ ಚಿಂತನೆಯನ್ನು ಮಾಡಬೇಕು. ಇಲ್ಲದಿದ್ದರೆ ನಾವು ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಬೇಕಾಗ್ತದೆ. ಯಾಕಂದರೆ ನಮಗೆ ಕುಡಿಯುವ ನೀರಿನ ಅವಶ್ಯಕತೆ ಇದೆ. ಸರಕಾರ ಎತ್ತಿನ ಹೊಳೆಗೆ ಎಷ್ಟು ಹಣವನ್ನು ಕೊಡ್ತದ, ಅದೇ ರೀತಿ ಪಶ್ಚಿಮ ವಾಹಿನಿಗೂ ಕೂಡ ಹೆಚ್ಚಿನ ಅನುದಾನವನ್ನು ಕೊಡುವ ಅವಶ್ಯಕತೆ ಇದೆ. ಆದ್ದರಿಂದ ರಾಜಧಾನಿಗೆ ಕೈಗಾರಿಕೆಯಲ್ಲಿ ಕೈಗಾರಿಕೆಗೆ ನೀರೇನಾದರೂ ಇಲ್ಲಿಂದ ಎತ್ತಿನ ಹೊಳೆಯಿಂದ ತೆಕೊಳ್ಳುವಂಥ ಯೋಜನೆ ಮಾಡುವುದಿದ್ರೆ ಮೊದಲು ಪಶ್ಚಿಮ ವಾಹಿನಿಗೆ ಅನುದಾನವನ್ನು ಇಟ್ಟು ಇಲ್ಲಿಯ ಅಣೆಕಟ್ಟುಗಳ ಕಾರ್ಯ ಕೆಲಸವನ್ನು ಮುಗಿಸಿದ ನಂತರ ಅದಕ್ಕೆ ಗಮನ ಕೊಡುವುದು ಉತ್ತಮ ಅಂತ ನಮ್ಮ ಅನಿಸಿಕೆ. ಇಲ್ಲದಕ್ಕೆ ಇದಕ್ಕೆ ನಾವು ವಿರೋಧವನ್ನು ವ್ಯಕ್ತಪಡಿಸ್ತೇವೆ.
ಈಗ ಹಿಂದೆ ಕೂಡ ಹಿಂದೆ ಕೂಡ ಕೇಳಿ ಬಂದದ್ದು ಅದೇ.
ಅಲ್ಲಿ ಎತ್ತಿನಹೊಳೆ ಉಗಮ ಸ್ಥಾನ ಅಲ್ಲ, ಅಲ್ಲಿ ಸಾಧಾರಣ ಐನೂರು ಸುಮಾರು ಎಂಟು ಕಿಲೋಮೀಟರ್ ರೇಡಿಯಸ್ಸಲ್ಲಿ ಬೀಳುವಂಥ ಮಳೆ ನೀರನ್ನು ಅವರು ತಿರುಗಿಸಿ ಅದನ್ನು ಎತ್ತಿನಹೊಳೆಯ ಮುಖಾಂತರ ಹರಿಸುವಂಥ ಕೆಲಸವನ್ನು ಮಾಡ್ತಾರೆ. ಆದರೆ ಆ ನೀರಿಗೆ ಇಷ್ಟೊಂದು ದೊಡ್ಡ ಯೋಜನೆಯನ್ನು ಮಾಡಿದರೆ ಮುಂದಿನ ದಿವಸಗಳಲ್ಲಿ ಕೆಳಗಡೆಯಿಂದ ಅಲ್ಲ ಕಡೆ ಕೆಳಗಡೆ ಏನು ಡ್ಯಾಮ್ ಇದೆ, ಆ ಡ್ಯಾಮಿಂದ ಕೂಡ ನೀರನ್ನು ಲಿಫ್ಟ್ ಮಾಡುವಂಥ ಯೋಜನೆಯನ್ನು ಮುಂದಿನ ದಿವಸಗಳಲ್ಲಿ ಪ್ಲ್ಯಾನನ್ನು ಮಾಡುವ ವ್ಯವಸ್ಥೆಯಲ್ಲಿ ಸರ್ಕಾರ ಇರಬಹುದು.